Prasthutha News and ವ್ಯೂಸ್ಗೆ ಸ್ವಾಗತ. ನಾನು ಬಶೀರ್ ಅಡ್ಯನಡ್ಕ. ನೂರ ಮೂವತ್ತಾರು ಶಾಸಕರ ಬಲ ಇದ್ರೂ ಸಿದ್ದರಾಮಯ್ಯ ನೇತೃತ್ವದ Congress ಸರ್ಕಾರ ಸೇಫ್ ಅಲ್ವಾ? Congress ಸರ್ಕಾರವನ್ನ ಅಸ್ಥಿರಗೊಳಿಸಲು BJP ಪ್ರಯತ್ನ ಮಾಡ್ತಾ ಇದೆಯಾ? ಕರ್ನಾಟಕದಲ್ಲಿ ಮತ್ತೊಮ್ಮೆ ಆಪರೇಷನ್ ಕಮಲ ನಡೆಯುತ್ತಾ? ಐವತ್ತು ಮಂದಿ Congress ಶಾಸಕರಿಗೆ BJP ಗಾಳ ಹಾಕಿದ್ಯಾ? ಐವತ್ತು ಜನರಿಗೆ ಐವತ್ತು ಕೋಟಿ ರೂಪಾಯಿ ಆಫರ್ ಕೊಟ್ಟಿರೋದು ನಿಜಾನ? ಹಾಗಿದ್ರೆ ಐವತ್ತು ಜನರಿಗೆ ಐವತ್ತು ಕೋಟಿ ರೂಪಾಯಿಯಂತೆ ಎರಡು ಸಾವಿರದ ಐನೂರು ಕೋಟಿ ರೂಪಾಯಿ ಕೊಡಲು BJP ಗೆ ಅಷ್ಟೊಂದು ದುಡ್ಡು ಎಲ್ಲಿಂದ ಬಂತು? ವೀಕ್ಷಕರೇ, ಕರ್ನಾಟಕದಲ್ಲಿ ಮತ್ತೊಮ್ಮೆ ಆಪರೇಷನ್ ಕಮಲಕ್ಕೆ ಸಂಬಂಧಿಸಿದ ರಾಜಕೀಯ ಬಿರುಗಾಳಿ ಎದ್ದಿದೆ. ಈ ಬಿರುಗಾಳಿ ಎಬ್ಬಿಸಿದವರು ಸಿಎಂ ಸಿದ್ದರಾಮಯ್ಯನವರು. ಅವರು ನಿನ್ನೆ ಮೈಸೂರಿನ ಟಿ ನರಸೀಪುರದಲ್ಲಿ ಮಾತಾಡ್ತಾ ಒಂದು ಬಾಂಬ್ ಹಾಕಿದ್ರು. ಕರ್ನಾಟಕದ Congress ಸರ್ಕಾರವನ್ನ ಕೆಡವಲು BJP ಆಪರೇಷನ್ ಕಮಲಕ್ಕೆ ಕೈ ಹಾಕಿದೆ. Congress ಸಿನ ಐವತ್ತು ಶಾಸಕರನ್ನ ಸಂಪರ್ಕಿಸಿರುವ BJP ತಲಾ ಐವತ್ತು ಕೋಟಿ ರೂಪಾಯಿ ನೀಡುವ ಆಫರ್ ಕೊಟ್ಟಿದೆ. ಆದ್ರೆ ಈವರೆಗೆ Congress ಶಾಸಕರು BJP ಆಮಿಷಕ್ಕೆ ಬಲಿಯಾಗಿಲ್ಲ. ಆದರೆ ಐವತ್ತು ಶಾಸಕರನ್ನ ಖರೀದಿಸಲು BJP ಪ್ರಯತ್ನ ಮುಂದುವರಿಸಿದೆ ಅಂತ ಸಿಎಂ ಸಿದ್ದರಾಮಯ್ಯನವರೇ ನೇರವಾಗಿ ಆರೋಪ ಮಾಡಿದ್ದಾರೆ. ಅವರೊಬ್ಬರೇ ಅಲ್ಲ, ಅವರ ಸಚಿವ ಸಂಪುಟದ ಸಹೋದ್ಯೋಗಿಗಳು ಕೂಡ ಇದೇ ಮಾತುಗಳನ್ನ ಪುನರುಚ್ಚರಿಸಿದ್ದಾರೆ. ಸಿಎಂ ಹೇಳಿದ್ದು ಸತ್ಯ ಅಂತ ಕೆಪಿಸಿಸಿ ಅಧ್ಯಕ್ಷರಾದ ಡಿಸಿಎಂ ಡಿ ಕೆ ಶಿವಕುಮಾರ್ ಕೂಡ ಧ್ವನಿಗೂಡಿಸಿದ್ದಾರೆ. ಹಾಗೆ ಸಚಿವರು ಕೂಡ ಇದು ಸತ್ಯ ಅಂದಿದ್ದಾರೆ. ನಮಗೆ ಖಚಿತ ಮಾಹಿತಿ ಇದೆ, ಸರ್ಕಾರ ಕೆಡವಲು BJP ಟ್ರೈ ಮಾಡ್ತಾನೆ ಇದೆ. ಐವತ್ತು ಶಾಸಕರಿಗೆ ತಲಾ ಐವತ್ತು ಕೋಟಿ ರೂಪಾಯಿ ಆಫರ್ ನೀಡಿದ್ದಾರೆ. ಮೋದಿ ಮತ್ತು BJP ಗೆ ಎಲ್ಲವೂ ಸಾಧ್ಯವಿದೆ ಎಂದು ಸಚಿವ ಸಂತೋಷ್ ಲಾಡ್ ಹೇಳಿದ್ದಾರೆ. ಆಪರೇಷನ್ ಕಮಲದ ಮೂಲಕ ಸರ್ಕಾರ ಅಸ್ಥಿರಗೊಳಿಸುವ ಪ್ರಯತ್ನ ನಡೀತಾ ಇರೋದು ಸತ್ಯ ಅಂತ ಸಚಿವ ಸತೀಶ್ ಜಾರಕಿಹೊಳಿ ಕೂಡ ಹೇಳಿದ್ದಾರೆ. ಆದರೆ BJP ಯವರು ಮಾತ್ರ ಈ ಆರೋಪವನ್ನ ತಳ್ಳಿ ಹಾಕಿದ್ದಾರೆ, ಎಲ್ಲ ಸುಳ್ಳು ಅಂತಿದ್ದಾರೆ. ಆದ್ರೆ ಇದನ್ನ ಸುಳ್ಳು ಅಂತ ತಳ್ಳಿ ಬಿಡೋಕೆ ಆಗಲ್ಲ. ಸುಮ್ ಸುಮ್ನೆ ಇಂತಹ ಆರೋಪಗಳೇನು ಕೇಳಿ ಬರಲ್ಲ. ಜವಾಬ್ದಾರಿಯುತ ಸ್ಥಾನದಲ್ಲಿರುವ ಸಿಎಂ, ಡಿಸಿಎಂ ಮತ್ತು ಸಚಿವರು ಈ ಆರೋಪ ಮಾಡ್ತಾರೆ ಎಂದಾದ್ರೆ ಅದೆಲ್ಲ ಸುಳ್ಳು, ಅದರಲ್ಲಿ ಯಾವುದೇ ಹುರುಳಿಲ್ಲ ಅಂತ ತಳ್ಳಿ ಹಾಕೋದಕ್ಕೆ ಆಗಲ್ಲ. ಏನೋ ನಡೀತಿದೆ ಅನ್ನೋದು ಸರ್ಕಾರಕ್ಕೆ ಗೊತ್ತಾಗಿದ್ದರಿಂದಲೇ ಅವರು ಈ ಆರೋಪ ಮಾಡಿರ್ತಾರೆ. ಸಿಎಂ ಬಳಿಯೇ ಗುಪ್ತದಾಳ ಇದೆ, ಅದಕ್ಕೆ ಗೌಪ್ಯವಾಗಿ ನಡೆಯೋ ಬೆಳವಣಿಗೆಗಳ ಬಗ್ಗೆ ಅರಿವಿರುತ್ತೆ. ಹೀಗಾಗಿ ಸಿಎಂ ಸೇರಿದಂತೆ ಸಚಿವರು ಮಾಡ್ತಾ ಇರುವ ಈ ಆಪರೇಷನ್ ಕಮಲದ ಆರೋಪ ಪೂರ್ತಿ ಸುಳ್ಳು ಅಂತ ತಳ್ಳಿ ಹಾಕೋದಕ್ಕೆ ಆಗಲ್ಲ.
ಹಾಗಿದ್ರೆ BJP ಆಪರೇಷನ್ ಕಮಲಕ್ಕೆ ಇಳಿದಿರುವುದು ಸತ್ಯ ಇರ್ಬೋದಾ? BJP ಯ ಇತಿಹಾಸವನ್ನ ನೋಡಿದ್ರೆ ಈ ಆರೋಪ ಸುಳ್ಳು ಅಂತ ಅನ್ಸಲ್ಲ. ಯಾಕಂದ್ರೆ ಆಪರೇಷನ್ ಕಮಲ ಜನ್ಮ ಪಡೆದಿದ್ದೇ ಕರ್ನಾಟಕದಲ್ಲಿ. ಅದರ ಜನಕ ಬಿ ಎಸ್ ಯಡಿಯೂರಪ್ಪ. ಎರಡು ಸಾವಿರದ ಎಂಟರಲ್ಲಿ BJP ಗೆ ನೂರ ಹತ್ತು ಸೀಟ್ ಬಂದಾಗ ಯಡಿಯೂರಪ್ಪನವರು ಅಲ್ಪಮತದ ಸರ್ಕಾರ ರಚಿಸಿದಾಗ ಮೊದಲ ಬಾರಿಗೆ ಕರ್ನಾಟಕದಲ್ಲಿ ಆಪರೇಷನ್ ಕಮಲ ಜನ್ಮ ಪಡೆದಿತ್ತು. ಆ ಬಳಿಕ ಅದು ಇಡೀ ದೇಶಕ್ಕೆ ವ್ಯಾಪಿಸಿತು. ಮೋದಿಯವರು ಕೇಂದ್ರದಲ್ಲಿ ಅಧಿಕಾರಕ್ಕೆ ಬಂದ ಮೇಲೆ ಈ ಆಪರೇಷನ್ ಕಮಲ ಅನ್ನೋದು ಸಲೀಸಾಗಿ ನಡೀತಾನೆ ಹೋಯಿತು. ಹತ್ತು ವರ್ಷಗಳಲ್ಲಿ ದೇಶದ ಹಲವು ರಾಜ್ಯಗಳಲ್ಲಿ ಆಪರೇಷನ್ ಕಮಲ ನಡೆದಿದೆ. ಕರ್ನಾಟಕದಲ್ಲಿ ಮಾತ್ರ ಅಲ್ಲ, ನೆರೆಯ ಗೋವಾ, ಪಕ್ಕದ ಮಹಾರಾಷ್ಟ್ರ, ದೂರದ ಬಂಗಾಳ, ಮಧ್ಯಪ್ರದೇಶ, ಅರುಣಾಚಲ ಪ್ರದೇಶ, ಅಸ್ಸಾಂ ಸೇರಿದಂತೆ ಹಲವು ರಾಜ್ಯಗಳಲ್ಲಿ ಆಪರೇಷನ್ ಕಮಲ ನಡೆಯಿತು. ಕೆಲವೆಡೆ ದೊಡ್ಡ ಮಟ್ಟದಲ್ಲಿ ನಡೆದರೆ ಕೆಲವೆಡೆ ಸಣ್ಣ ಪ್ರಮಾಣದಲ್ಲಿ ನಡೆದಿದೆ. ಹೀಗೆ ಆಪರೇಷನ್ ಕಮಲದ ಮೂಲಕ ಕಳೆದ ಹತ್ತು ವರ್ಷಗಳಲ್ಲಿ ಇನ್ನೂರ ಐವತ್ತಕ್ಕೂ ಅಧಿಕ ಬೇರೆ ಪಕ್ಷದ ಶಾಸಕರು ಮತ್ತು ಸಂಸದರು BJP ಗೆ ಸೇರಿದ್ರು. ಈ ಆಪರೇಷನ್ ಕಮಲಕ್ಕೆ BJP ಯವರು ಸುಮಾರು ಏಳು ಸಾವಿರ ಕೋಟಿ ರೂಪಾಯಿ ಖರ್ಚು ಮಾಡಿದ್ದಾರೆ ಎಂಬ ಮಾತುಗಳು ಕೇಳಿ ಬಂದಿತ್ತು. ಒಬ್ಬೊಬ್ಬರಿಗೆ ಐವತ್ತು ನೂರು ಕೋಟಿಗಳ ಆಮಿಷ ತೋರಿಸಿ, ಅಧಿಕಾರದ ಆಮಿಷ ತೋರಿಸಿ ಆಪರೇಷನ್ ಕಮಲ ಮಾಡಲಾಗಿದೆ ಎಂಬ ಆರೋಪವೂ ಇದೆ. ಈಗಲೂ ಕರ್ನಾಟಕ ಸೇರಿದಂತೆ BJP ಸರ್ಕಾರ ಇರುವಲ್ಲಿ ಆಪರೇಷನ್ ಕಮಲಕ್ಕೆ ಪ್ರಯತ್ನ ನಡೀತಾ ಇದೆ ಎಂಬ ಮಾತುಗಳು ಕೇಳಿ ಬರ್ತಾನೆ ಇದೆ. ಹೀಗಿರುವಾಗ ಸಿಎಂ ಸಿದ್ದರಾಮಯ್ಯ ಹೊಸ ಬಾಂಬ್ ಸಿಡಿಸಿದ್ದಾರೆ. ಐವತ್ತು ಮಂದಿ Congress ಶಾಸಕರಿಗೆ ಐವತ್ತು ಕೋಟಿ ಹಣ ಮತ್ತು ಅಧಿಕಾರದ ಆಸೆ ತೋರಿಸಿ ಶಾಸಕರನ್ನ ಆಪರೇಷನ್ ಕಮಲಕ್ಕೆ ಬೀಳಿಸುವ ಪ್ರಯತ್ನ ನಡೀತಾ ಇದೆ ಅಂತ ಖುದ್ದು ಸಿಎಂ ಸಿದ್ದರಾಮಯ್ಯನವರೇ ಆರೋಪ ಮಾಡಿದ್ದಾರೆ. ಅಂದ್ರೆ ಇಲ್ಲಿ ಏನೋ ನಡೀತಾ ಇದೆ ಅನ್ನೋದು ಸ್ಪಷ್ಟವಾಗಿದೆ. ಹಾಗಿದ್ರೆ ಒಬ್ಬೊಬ್ಬ ಶಾಸಕರಿಗೆ ಐವತ್ತು ಕೋಟಿ ರೂಪಾಯಿಯಂತೆ ಐವತ್ತು ಮಂದಿ ಶಾಸಕರಿಗೆ ಎರಡು ಸಾವಿರದ ಐನೂರು ಕೋಟಿ ರೂಪಾಯಿ ಬೇಕಾಗತ್ತೆ. ಇಷ್ಟೊಂದು ಹಣ BJP ಗೆ ಎಲ್ಲಿಂದ ಬರುತ್ತೆ, ಯಾರಿಂದ ಬರುತ್ತೆ ಅಂತ ಗೊತ್ತಾಗ್ಬೇಕಲ್ಲ. ಅದು ನಲವತ್ತು ಪರ್ಸೆಂಟ್ ಕಮಿಷನ್ ಹೊಡೆದ ಹಣವ, ಅಥವಾ ಕೋವಿಡ್ ಹಗರಣದಲ್ಲಿ ಸಂಪಾದಿಸಿರುವ ಹಣವ, ಅಥವಾ ಮೋದಿಯವರು ಪ್ರಿಂಟ್ ಹಾಕಿಸಿಕೊಟ್ರ, ಇಲ್ಲ ಉದ್ಯಮಿಗಳಿಂದ ಕಲೆಕ್ಟ್ ಮಾಡಿ ಕೊಟ್ರ? BJP ಯ ಆಪರೇಷನ್ ಕಮಲದ ಮೀಟಿಂಗ್ನಲ್ಲಿ ಒಬ್ರು ಉದ್ಯಮಪತಿ ಇದ್ರು ಅಂತ ಮಹಾರಾಷ್ಟ್ರದ ರಾಜಕಾರಣಿಯೊಬ್ರು ಮೊನ್ನೆ ಹೇಳಿದ್ರಲ್ಲ, ಆ ಉದ್ಯಮಿ ಏನಾದ್ರೂ ಕೊಟ್ಟಿದ್ದಾರ? ಸಿಎಂ ಹೇಳಿದ್ದು ಸತ್ಯವೇ ಆಗಿದ್ರೆ ಆ ಸತ್ಯ ಏನು ಅಂತ ಕರ್ನಾಟಕದ ಜನರಿಗೆ ಗೊತ್ತಾಗಬೇಕು. ಹಾಗಾಗಿ ಸಿಎಂ ಅವರು ಆ ಬಗ್ಗೆ ತನಿಖೆಗೆ ಆದೇಶ ಮಾಡೋದು ಉತ್ತಮ. ಯಾಕಂದ್ರೆ ಆಪರೇಷನ್ ಕಮಲ ಅಂತ ಬೊಬ್ಬೆ ಹೊಡೆಯುವ ಬದಲು ಅದನ್ನ ಇಲ್ಲದಂತೆ ಮಾಡಬೇಕಾಗಿರೋದು ಕೂಡ ಸಿಎಂ ಅವರ ಜವಾಬ್ದಾರಿ ಆಗಿದೆ. ಆ ಬಗ್ಗೆ ತನಿಖೆ ನಡೆಯುವ ಅಗತ್ಯ ಖಂಡಿತ ಇದೆ. ಆಪರೇಷನ್ ಕಮಲ ಅನ್ನೋದು ಪ್ರಜಾಪ್ರಭುತ್ವ ವಿರೋಧಿ, ಸಂವಿಧಾನ ವಿರೋಧಿ, ಅದೊಂದು ಭಾರತೀಯ ರಾಜಕಾರಣದ ಅನಿಷ್ಟ ಅಂತ ಹೇಳ್ಬೋದು. ಹಾಗಾಗಿ ಆಪರೇಷನ್ ಕಮಲಗಳನ್ನ ಮಟ್ಟ ಹಾಕ್ಲೇಬೇಕು. ಹಾಗಾಗಿ ಅದನ್ನ ತನಿಖೆಗೆ ಕೊಡಿ. ಸರ್ಕಾರ ಒಂದು ವಿಶೇಷ ತನಿಖಾ ತಂಡವನ್ನ ರಚನೆ ಮಾಡಲಿ. ಅದಕ್ಕೆ ದಕ್ಷ ಮತ್ತು ಪ್ರಾಮಾಣಿಕ ಅಧಿಕಾರಿಗಳನ್ನ ನೇಮಿಸಿ ತನಿಖೆ ನಡೆಸಲಿ. ಆಪರೇಷನ್ ಕಮಲಕ್ಕೆ ಪ್ರಯತ್ನ ನಡೀತಾ ಇರೋದು ಸತ್ಯವೇ ಆಗಿದ್ರೆ ಅದು ಯಾರಿಂದ ಆಗ್ತಾ ಇದೆ, ಅದರ ಹಿಂದೆ ಯಾರಿದ್ದಾರೆ, ಯಾವೆಲ್ಲ ಶಾಸಕರನ್ನ ಸಂಪರ್ಕಿಸಿದ್ದಾರೆ, ಅವರಿಗೆ ಎಷ್ಟು ಹಣ ಕೊಡ್ತಾರೆ, ಅಷ್ಟು ಹಣ ಕೊಡೋಕೆ ಅವರಿಗೆ ಎಲ್ಲಿಂದ ಹಣ ಬರ್ತಿದೆ ಅನ್ನೋದೆಲ್ಲ ಅಧಿಕೃತವಾಗಿ ಗೊತ್ತಾಗ್ಬೇಕಲ್ಲ. ಅದಕ್ಕೆ ಬೇಕಾದ ದಾಖಲೆಗಳು ಸಿಗ್ಬೇಕಲ್ಲ, ಅದರ ಸೂತ್ರಧಾರಿಗಳನ್ನ ಕಟ್ಟಿ ಹಾಕ್ಬೇಕಲ್ಲ, ಆಪರೇಷನ್ ಕಮಲ ಮಾಡುವವರು ಜೈಲಿಗೆ ಹೋಗ್ಬೇಕಲ್ಲ. ಹೀಗಾಗಿ ಸಿಎಂ ಸಿದ್ದರಾಮಯ್ಯನವರು ಈ ಬಗ್ಗೆ ತನಿಖೆಗೆ ಆದೇಶ ಮಾಡಬೇಕು. ಸುಮ್ಮನೆ ಆರೋಪ ಮಾಡಿ ಸುಮ್ಮನಾಗುವ ಬದಲು ತನಿಖೆ ಮಾಡಿಸ್ಲಿ. ಸರ್ಕಾರ ನಿಮ್ಮದೇ ಇರುವಾಗ ತನಿಖೆ ಮಾಡಿಸೋದೇನೋ ಕಷ್ಟದ ಕೆಲಸ ಅಲ್ಲ. ಹಾಗೆ ಮಾಡಿದ್ರೆ ಕರ್ನಾಟಕದಲ್ಲಿ ಜನ್ಮ ಪಡೆದಿರುವ ಆಪರೇಷನ್ ಕಮಲಕ್ಕೆ ಕರ್ನಾಟಕದಲ್ಲೇ ದಫನ ಮಾಡಲು ಸಾಧ್ಯವಿದೆ. ಕರ್ನಾಟಕ ಅದನ್ನ ಮಾಡಿ ತೋರಿಸಿದ್ರೆ ಇಡೀ ದೇಶಕ್ಕೆ ಅದೊಂದು ಮಾದರಿ ಆಗ್ಬಹುದು. ಇನ್ನು Congress ಶಾಸಕರು ಆಮಿಷಕ್ಕೆ ಬಲಿಯಾಗಲ್ಲ ಅಂತ ಈ ಸರ್ಕಾರ ಮೈ ಮರೆಬಾರದು. Congress ಇನ ತುಂಬಾ ಶಾಸಕರು ಆರು ಕೊಟ್ರೆ ಅತ್ತೆ ಕಡೆ, ಮೂರು ಕೊಟ್ರೆ ಸೊಸೆ ಕಡೆ ಎಂಬಂತೆ ಇರುವವರು. ಇಲ್ಲಿ ಸುಮಾರು Congress ಶಾಸಕರು BJP ಗೆ ಸೇಲಾಗಿದ್ದನ್ನ ನಾವು ನೋಡಿದ್ದೇವೆ. ಸಿದ್ದರಾಮಯ್ಯನವರ ಅಕ್ಕಪಕ್ಕದಲ್ಲೇ ಇರುವವರು ಆಪರೇಷನ್ ಕಮಲದಲ್ಲಿ BJP ಸೇರಿದ್ದನ್ನ ರಾಜ್ಯವೇ ನೋಡಿದೆ. ಹೀಗಾಗಿ ಮೈ ಮರಿಬೇಡಿ, ಸ್ವಲ್ಪ ಹುಷಾರಾಗಿರಿ. BJP ಎಂಬ ಜುರಾಸಿಕ್ ಪಾರ್ಕ್ನಲ್ಲಿರುವ ಎರಡು ಡೈನೋಸರ್ಗಳು ಎಂತಹವರನ್ನು ಬೇಕಾದರೂ ತಿಂದು ಮುಗಿಸುವಷ್ಟು ಶಕ್ತಿಶಾಲಿಗಳಾಗಿದ್ದಾರೆ ಎಂಬುದನ್ನ ನೆನಪಲ್ಲಿಟ್ಟುಕೊಳ್ಳಿ. ಇದು ಇವತ್ತಿನ Prasthutha News ಅಂಡ್ ವ್ಯೂ. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.